ಮುಷ್ಟಿಯ ಲಕ್ಕಟ ಪರದೇವತೆಂಬುದನರಿಯದಲೇ ಎಂದ. ಕಡಿದಳು ಶರವ ದೇಹದೊಳು ಸಿಗಿದಳು ರಕ್ತವನು ಸಿಂದವ ತೆಗೆಸಿದಳು ಹಯ ಸಾರಥಿಯ ನೆತ್ತಿದಳು ಯಮಪುರಕ್ಕೆ. ತೆಗೆ ಬಗೆಯ ಮಾಡಿದಳು ಚಿಕ್ಷುರ ನಗುಮಿಗೆಯ ಪ್ರಾಣಕ್ಕೆ ದಿವಿಜರ ನಗಿಸಿದಳು ಮಹದೈತ್ಯದಳಗಳ ನಳಿಸಿದಳು ಎಂದ.
ಎತ್ತನವ
ಮೂರ್ಛೆ ತಿಳಿಯುತ್ತಲೆತ್ತ ವಡಬಾನಳನ ಓಲ್ಮುಳಿ ದತ್ತ ಪ್ರಳಯಾಂತಕನ ತೆರದಲ್ಲಿ ಎಡರಿ ಹೊಸರಥವ. ಯುದ್ಧದೋಳ್ ಹರಿಹರರ ಗೆಲುವೆನು ಗೆದ್ದಳೆನ್ನನು ಹೆಂಗಸೀಕೆಯ ಗೆದ್ದನಾದಡೆ ಚಿಕ್ಷುರಾಣ ಮೆನಗೆ ಸಹಜಂದ. ಎನುತ ಶರವನ್ನು ಕವಿಸಿದ ಚಿನುಮಯಾತ್ಮಕಳಾದ ದೇವಿಯ ತನುವಿನ ಮೇಲುರುಳಿದವು ಮಹಾಪರ್ವತಗಳನಂತ. ದಿನಕರನ ಪ್ರಭೆ ಮುಚ್ಚಿ ದಿಕ್ಕುಗಳನಿತು ಪರ್ವತವಾಗಿ ಭೂತಳ ವನಿದು ಹುಡಿಯಾಯಿತು ತಗ್ಗಿದ ದವನಿ ಕೇಳೆಂದ.
ಕಡಿದಳ್ ವಜ್ರಾಸ್ತ್ರದ
ಗಿರಿಗಳು ಕೆಡದವ ಉದರನಿಯಲ ಸಂಕವು ಒಡನೆ ಕವಿಸಿದ ಸಾಗರದ ಶರವ ಪರಾಂಬನಿಗೆ. ಕುಡಿಸಿದಳು ವಡವಾಗ್ನಿ ಶರಕೆಯು ಕಿಡಿಯಿಡುತ್ತಲ ದೈತ್ಯ ವರುಷವ ಬಿಡದೆ ಸುರಿಸಲು ಹೂಡಿದಳು ಮರುತಾಸ್ತ್ರದಲ್ಲಿ ಅಂದ. ಕೋಪ ಬಹಳ ಸುರ ಕವಿಸಿದ ಬಾಪು ಸ್ತ್ರೀಯಂದೆನು ತನಿಖಿ ಬಾ ನಾ ಪರಿಯನೇನೆಂಬೆ ಕುಪ್ಪಳಿಸಿದುದು ಕಾಳಿಕೆಯು. ಓಪಿ ತೆಗೆದಳು ದಿನಕರಾಸ್ತ್ರವ ದೀಪಿಸಿತು ದೆಸೆ ದೆಸೆಗೆ ಕತ್ತಲೆ ರೂಪಡಗಿತದು ಸಕಲ ಜಗ ಬೆಳಗಿದದು ಕೇಳೆಂದ. ಇಂದ್ರ ಶರ ಕೌಬೇರ ನಿರುತಿಗಳಂದು ಯಮಸಿಕಿ ಶೂಲ ದರ್ಶನ ಒಂದು ಆದಿತ್ಯಾಸ್ತ್ರ ನಾನಾಸ್ತ್ರಗಳು ಮೊದಲಾಗಿ. ಅಂದು ದೇವಿಯ ಮೇಲೆ ಹೂಡಲಿ ಕಂದು ಸರ್ವಾಸ್ತ್ರಗಳ ಬಾಯೊಳ ಗಂದು ಇಡುತ್ತಲಿ ನುಂಗಿದಳು ಬೆರಗಾಲ ಸುರಗಣ. ಉಗುಳು ತಲಿ ಕೆಂಗಿಡಿಯ ಕಣ್ಣಿಲಿ ತೆಗೆದ ನಾರಾಯಣ ಮಹಾಸ್ತ್ರವ ಬಗೆಯ ಕಾಂಬುವೆನೆನಿಳ ಮರುಕವ ತಗ್ಗಿಸುವೆನೆನುತ. ತೆಗೆದು ಹೂಡಲಿ ಕಾಗ ಮಹಶರ ಧಗಧಗಿಸುತ್ತಿರುವ ದಿವಿಜರು ಮುಗಿದ ಕೈಗಳಲ್ಲಿರ್ದರೈ ಜಯ ಜಯತು ಜಯವೆನುತ. ಆಯಿತಮ್ಮಯ ಕೆಲಸ ಶೇಷ ಶಾಯಿ ಶರಕಾಹುತಿಯದೆಲ್ಲವೂ ಕಾಯುವಳು.
ಕೊಲ್ಲುವಳು ದೇವಿ ಶರದಲೆನುತ. ಬಾಯಿ ತೆರೆಯುತ್ತಲಿರ್ದು ದಿವಿಜರು ಹಾಯಲಿಕ್ಕೆ ಜಾಗಿಲ್ಲವಿದರಲಿ ಸಾಯದುಳಿಯಲಿಕ್ಕಿಲ್ಲ ಸತ್ಯದೆಂದು ಮರಗನ.
ಸಿಡಿದು
ದವನಿಯು ಶೇಷ ಬಹುಶಿರ ಹೆಡೆಯರ ತುಣಗಳು ದುರಿದವು ಗಿರಿ ಎಡೆದು ಚೂರಾಗುರುಳಿದವು ಕಡಲೇಳು ಕುದಿ ಕುದಿದು. ಒಡನೆ ಉರಿಯುಗುಳಿದವು ಮೂಜಗದೊಡೆಯ ವೈಷ್ಣವ ಶರಕ್ಕೆ ಬ್ರಹ್ಮ ನೊಡೆಯುವುದಲ್ಲದೆ ಉಳಿಯದೆನೆ ದಗಿ ದಗಿಸುತ್ತ ಮಳಾಸ್ತ್ರ. ಉಕ್ಕಿದುದು ಸುರ ನದಿಯು ಮುಗಿಲಿಂಚಿಕ್ಕಿಗಳು ಉದುರಿದವು ಕಡುಬೋ ಬಿಕ್ಕಿದವು ಮಹಗಗನ ಹೇಳಲು ನೋಡಗಲಿ ಸಾಧ್ಯ. ಕಕ್ಕಸದ ಶರಧನುವಿನಿಂಪವು ಬಿಕ್ಕಿ ಕರ್ಣಾಂತರದ ಮುಷ್ಟಿಯ ಲಿಕ್ಕಿದನು ಪರದೇವತೆಗೆ ಕೊಳ್ಳೆನು ತಬಲನಾಥ.
ನಡೆದು
ವೈಷ್ಣವ ಶರವು ಜಗವು ಗುಡಿಸಿ ಮಹಾಪ್ರಳಯಾಗಿ ಕೇವಲ ಕಿಡಿದು ಕೆದರುತ್ತಲಿ ಶಾಂಭವಿಯನ ಸುನಗೆಯ ವದನದಲ್ಲಿ. ಮಡುಗಿದುದು ಭಯ ತಗಿದುದು ಬೆದರುಡುಗಿದುದು ನಿರ್ಜರರಿಗಾಕ್ಷಣ ಕಡು ಭಯವು ತೋರಿತ್ತು ದಾನವನಿ ಕರೆಯೆಂದ. ಏನಿದಚ್ಚರಿ ಮಹಾಶರವ ಜಗತಾನು ನೋಡಲು ನುಂಗಿದಳುತ ನೇನು ಈಕೆಯ ಬಾಯಗೆಯು ಸಾಮರ್ಥ್ಯ ಭುವನದಲ್ಲಿ. ನಾನು ಕಂಡರಿಯೇನು ಹೊರ ಶಿವ ಈಗಿಳ ಪಡೆ ಕೊಂದಳೆಮ್ಮನು ತಾನು ಜಯಿಸಿದಳೆನುತ ಚಿಕ್ಷುರ ತೂಗಿದನು ಶಿರವ. ನೋಡುವೆನು ಮಾತಾಡಿಸಿಗೆಯು ಆಡುವಳು ಎಳ್ಳುತ್ತರವ
ತಾಡಿ
ಕೊಡದಿರಿ ಕೊಲ್ಲುವೆನು ಬಿಡೆನು ಬಲನಾಥ. ಗಾಢದನು ಒದರಿಸುತ್ತ ಹೆಜ್ಜೆಯ ನೀಡಿ ಮಾತಾಡಿಸಿಯೆ ದೇವಿಯ ರೂಢಿಯಳು ನೀ ಸತ್ವೆ ಸರಿ ಇಲ್ಲೆಂದ ನಾಗಳ. ಆರು ಎಮ್ಮಯ ಬಲವ ಕೊಲ್ಲಲಿ ಕಾರು ನಿನಗೆ ಕಾರಣವು ಸುರ ರಾರು ಹರಿಹರಗಳು ನಿನಗೆ ನಹರುವಾವಿಯಲಿ. ವಿರಳಿಹೆ ಹುಸಿಯಲ್ಲ ಶೌರ್ಯದಿ ನಾರಿ ಮಣಿ ಮೆಚ್ಚಿದೆನು ಕೊಲ್ಲೆನು ಸಾರು ಪ್ರಾಣವ ದಾನ ಕೊಟ್ಟೆನು ಎಂದ ಬಲನಾಥ. ನುಡಿಯ ಕೇಳಲು ಮೂಡ ಚಿಕ್ಷುರ ಒಡೆಯಲಾನು ಜಗತ್ತೆ ಕೇಯವ ನೊಡೆಯಲೆಂದೇ ಭಜಿಸುವರು ಹರಿಹರರು ಮೊದಲಾಗಿ. ಕೊಡುವೆ ಬೇಡಿದರಿಂಗೆ ಬಯಕೆಯ ಹುಡಿಯ ಮಾಡುವೆ ದುಷ್ಟರನುಮೆ ನುಡಿಯ ಮೇಘನ ಕೂಳ ಕೇಳುವೆನೆಂದಳಾ ದೇವಿ. ಎನ್ನ ನಾಮವು ಶಾಂಭವೆನಿಪುದು ಎನ್ನ ಕಾಣುವನಂತ ವೇದವು ಎನ್ನ ದೃಷ್ಟಿಯಲಿಂದ ಸೃಷ್ಟಿಯ ಸ್ಥಿತಿಲಯಗಳಹವು. ಎನ್ನ ತಂದರು ದೇವತೆಗಳು ಕೇಳಿನ್ನು ಕೊಲ್ಲು.
ನಿಂಬ ಬಡಮ ತಿನ್ನು ಮುಗಿತೆನ್ನು ಸುರನ ನೆಚ್ಚಳ ದೇವಿ. ನುಡಿದ ನವನದ ತೊಡತಿಯ ನುಡಿಯ ನಾಡಿದೆ ಮಹಿಷನಲ್ಲದೆ ಒಡೆಯರುಂಟೆ ಜಗಕ್ಕೆ ನೋಡಲು ಶಿಕ್ಷ ರಕ್ಷಣೆಗೆ. ಒಡೆಯರಾವ್ರಸಿಲೋಮ ಮೊದಲು ಗಡದ ವೀರರ ಜೀವವುಗಳನ್ನು ತೊಡನೆ ಶರವರುಷವನು ಕವಿಸಿದ ಸಾಂಭವಿಯ ಮುಖಕ್ಕೆ. ಹರಿಗಡದ ಅಸ್ತ್ರಗಳ ಹಯ ಉರುಳಲೆಚ್ಚಳು ಸಾರಥಿಯ ತನು ಹೊರಳಿದು ದುರತಿಕನ ಕಿರೀಟವು ನೂರು ಕಡೆಯಾಗಿ. ಬಿರಿಯ ಸೀಸಕ ಧನು ಉಳಿದು ಧ್ವಜ ಹರಿದು ಧನು ಜನ ದೇಹದಲಿರ ಹರಿಯುತ್ತಿರ್ದುದು ಭೂಧರದ ಶೆಲೆಯೊಡೆದ ತೆರನಂತೆ.
ನೊಂದನ
ಸುರನು ದೇವಿ ಶರಬಡಿದಂದು ಕೋಪದಳವಡು ಗಚ್ಚುತ ಲಂದು ಸೆಳೆದನು ಚರ್ಮ ಖಡ್ಗವನೇರಿಸಿದೆ ಕದರಿ. ಹಿಂದು ಮುಂದನು ನೋಡದಲೆ ಶರವಂದು ಸೈರಿಸುತ್ತಾಗ ಸಿಂಹವ ನಂದು ಮೆಟ್ಟಿಯ ಭೈದ ದೇವಿಯ ದಿವ್ಯ ಮುಕುಟದಲ್ಲಿ. ಕಡಿದಳ ಖಡ್ಗವನು ಧನುಜನ ಬಿಡದಲೆಚ್ಚಳು ನೂರು ಬಾಣದಿ ಸಿಡಿದುಕೊಂಡನು ಶೂಲವನು ಬಬುಬಿಕ್ಕಿ ದೇವಿಯನು. ಬಿಡದೆ ಮುಂಡೆಯರಿತನವನು ತಡಿದಳ ಪರದೇವಿ ಶೂಲದಿ ಒಡನೆ ತುಡುಗಿದ ಧನವನ ಸುರನು ಸರಳ ಸುರಿಮಳೆಯ.
ಮೆಚ್ಚಿದ ಉಷರವಾ ಪರಾಂಬಗೆ ಅಚ್ಚರಿಯ ನೀನೆಂಬೆ ದೇವಿಯು.
ಕೊಚ್ಚಿದಳು ಕಣೆಯಿಂದ ಕೂರ್ಗನೆಗಳಲ್ಲಿ ಕರ್ಬುರನ ಚುಚ್ಚಿದಳು ಎಡಬಲದ ರಾಜರ ಬಚ್ಚಿಯಿಟ್ಟಳು ತಿರುಗದಂದದಿ ಹೆಚ್ಚಿದುದು ಕೋಪವದು ಚಿಕ್ಷುರಗಾಗ ಕೇಳೆಂದ. ಮಾನಕೊಂಡಳು ಹೆಂಗಸೀಕೆಯ ಮಾನ ಕೊಂಬೆನು ಎನುತ ಮಾಯವ ತಾನು ಕವಿಸಿದ ಸುರವು ಭರಿಸಿಡಿಲ ಸಂಖ್ಯಾತ. ದಾನವರು ಜಟ್ಟಿಗರು ರುಕ ಸಿಂಹೇನು ಹೇಳಲಿ ಶರಭ ಸರ್ಪವು ತಾನು ಮಚ್ಚಿದವಾಗ ಪರದೇವತೆಗೆ ನಿಮಿಷದಲ್ಲಿ. ಬಾಳ ಕತ್ತಲೆ ಮುಚ್ಚುತ್ತಿತ್ತ ಮೇಲೆ ಮಳೆಯ ಸುರಿಯಲಿಕ್ಕೆ ಬಲು ಬಿರು ಗಾಳಿ ಬೀಸುತ್ತಲಿತ್ತು ತಳತಳ ಮಿಂಚುತ್ತಿರುತ್ತಿತ್ತು. ಮೇಲೆ ಮೇಲೆಯೂ ಹೊಡೆವ ಸಿಡಿ ದಾಳಿಯದು ಬಹಳಿತ್ತು ಅಸುರರ ಮೇಳ ಕವಿಯುತ್ತಲಿತ್ತು ಈ ಪರಿಯಲಿ ಪರಾಂಬನಿಗೆ.
ಏರಿದನು ಮಹಾರಥವ ಚಿಕ್ಷುರ ತೋರಿ ಹಿಂಭಾಗದಲ್ಲಿ ಎಸೆವನು.
ಹಾರುವನು ಬಲದಲ್ಲಿ ಎಡದಲ್ಲಿ ಸುರಿವ ಕೂರ್ಗನೆಯ ತೋರುವನು ನೆಲದಲ್ಲಿ.
ನಭದಲ್ಲಿ ಚೀರುವನು ಬಹು ಸರಳ ಸರಿಮಳೆ ಧಾರೆ ಇಳಿದವು ಆ ಪರಾಂಬೆಯ ಮೇಲೆ ಕೇಳೆಂದ. ವೃಷಭ ಕೇಳು, ಪರಾಂಬೆ ತಾನೇ ಅಸಮ ಮಾಯೆಯು ಆಕೆ ಗುಂಟೆ ಹುಸಿಯ ತೋರಿಕೆ ಸಕಲ ಜಗ ಪರದೇವಿ ಮಾಯವದು.
ನಸಿದುದದು ಆ
ಮಾಯೆ ನಿಮಿಷಕ್ಕೆ ಅಸುರ ಬಯಲಿಗೆ ಬಿದ್ದ ದೇವಿಯ ವಿಶಿಖ ಬಲಿಹನು ಹಯವು ಧ್ವಜ ತಾನು ದುರಿದವು ಎಂದ. ಕಿಡಿ ಇಡುತ್ತಲ ಸಚಿವ ಮಹು ಗಡದಿ ತುಡುಕಿದ ಶೂಲರಥದಿಂ ದೊಡನೆ ದುಮ್ಮಿಕ್ಕಿದನು ತಾನಿದ ಕಡಿವನವ.
ಸಿಂಹ
ಹಿಡಿದು ತಿವಿದನು ದೇವಿಯುರಕೆಯು ತಡೆಗಡಿದಳಾಕ್ಷಣದಿ ಶೂಲವ ನೊಡನೆ ತಿವಿದಳು ಶಿವನ ತ್ರಿಶೂಲದಲ್ಲಿ ಕೇಳೆಂದ. ಶೂಲವದೆಯಲಿ ನಾಟಲ ಸುರನು ಓಲುಗುಡಿಸಿದ ಧರಣಿ ಮೇಲೆಯು ಕಾಲವಾದುದ ಕಂಡರವನ ಬಲವು ತಮ ತಮಗೆ. ಆಲಿಗಳ ನೀರಿಳಿಯುತ್ತಲಿ ಬಲ ಜಾಲ ಮರುಗಿತು ಕೋಪದಲ್ಲಿ ಹಿಡಿ ಬಾಲಯನು ಎಂದೆನುತ ಮುತ್ತಿದುದಾಗ ಸಚಿವ ಬಲ. ಖಡುಗದಲ್ಲಿ ಕೆಲ ಕಡಿದಳ, ಉಕ್ಕಡದ ಗದೆಯಲಿ ಕೆಲವ ಹೊಯ್ದಳು, ಹಿಡಿದು ಮುಸುಲದ ಬಳಿಸಿದಳು ಕೆಲವ ವಜ್ರದಲ್ಲಿ. ಹೊಡೆದಳೈ ಕೆಲ ಚಕ್ರದಿಂದಲಿ ಮಡುಹಿದಳು ಕೆಲವಿಂತು ದೈತರ ಕಡಿದುತು ಕಡಿಯ ಮಾಡಿದಳು ರಣದಗಲ ಮಹಾಲಕ್ಷ್ಮೀ. ಹೊರಗಿದನು ರಣದೊಳಗೆ ಚಿಕ್ಷುರ ಮರಣವಾದ ಸ್ಥಳದಳಡಬಲ ಹೊರಗಿದುದು ಸಹಸ್ರ ಕ್ಷೋಣಿಯು ದೊರೆಗಿಳಿಂಬಿಟ್ಟು ಹೊರಗಿದುದು ಬಲವಾರು ಬಲ್ಲರು ಹರಿದ ವೈಮ ರಕ್ತ ನದಿಗಳು ಮರುಗಳು ಕುಣುದಾಡುತ್ತಿದ್ದವು ದೇವಿ ಹರುಸುತ್ತಲೀ. ಚಿಕ್ಷುರನು ತಾನಿಂತು ಸಾಯಲಿ ಕಾಕ್ಷಣದಲ ನಿರ್ಜರರು ತಂ ಮಕ್ಷಿಯಿಂದಲಿ ಕಂಡು ಚಿಕ್ಷುರನಳಿದನೆ ಎಂದು. ರಕ್ಷಕಳೆ ಸುಜನೈಕ ಬಂಧುವೆ ಶಿಕ್ಷಕಳೆ ದುರ್ಜನರನೆಂದ ನೆನೆದರು ಚಿದಾನಂದಾತ್ಮ ಗುರುವರನ.
ಪ್ರೇಕ್ಷೆಯಲಿ
ಇತಿ ಶ್ರೀಮತ್ ಪರಮಹಂಸ
ಪರಿವ್ರಾಜಕಾಚಾರ್ಯ
ಶ್ರೀ ಚಿದಾನಂದ ಗುರುವರ ವಿರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ಚಿಕ್ಷುರ ವಧೋ ನಾಮ ಷಷ್ಠೋಧ್ಯಾಯ ಸಂಪೂರ್ಣಂ.
ಚರಣ ಅಂತು
ಅಧ್ಯಾಯ ಆರಕ್ಕಂ ಪದ 320ಕ್ಕಂ ಮಂಗಳಮಸ್ತು.
ಸಣ್ಣ ಉಂಟು.
ಏಳನೇ ಅಧ್ಯಾಯ. ಶಿವನ ತ್ರಿಶೂಲದಿಂದ ದುಷ್ಟನಾದ ಬಿಡಾಲನನ್ನು ತಿವಿದು ಕೊಂದದ್ದು. ಸೂಚನೆ. ಕಡು ಶೌರಿ ಪರದೇವತೆಯು ಕಡದ ದುಷ್ಟ ಬಿಡಾಲನೆಂಬನ ಮಡುಹಿದಳು ಮಹಾಲಕ್ಷ್ಮಿ ಶಿವನ ತ್ರಿಶೂಲದಿಂಬ್ರನದಿ. ಕೇಳಿರಲೆ ಶೌನಕರೆ ಶಿಕ್ಷುರ ಕಾಲವಾಗಲಿ ಮಹಾಬಲ ಜಾಲ ಓಡಿತು ಕಂಡ ಕಡೆಯಲಿ ದೇವಿ ಉಗ್ರಕ್ಕೆ. ಮೇಲೆ ಬಿದ್ದನು ಮಹಾಬಿಡಾಲನು ತಾಳಿದನು ಬಹುಕೋಪ ಸಚಿವನು ಮೇಳನವಾದನೆ ಸುರರ ತೋಳಲಿ ಶಿವ ಶಿವ ಎಂದ. ತಿಂಬುವೆನು ಈ ಜಗವ ಸ್ತ್ರೀಯಳ ಕೊಂಬುವೆನು ಪ್ರಾಣವನು ನಿರ್ಜರ ರೆಂಬುವರ ಸವರುವೆನು ಗುಡಿ ಮಾಡುವೆನು ಭುವನಗಳ ಎಂಬೆನೆ ಶಿಕ್ಷುರರು ದಗ್ರರ ಸಂಹರಿಸಿದಳು ಇವಳ ಬಿಡೆನು ತ್ರಿಯಂಬಕನ ಕಟ್ಟುವೆನು ಕೊಲ್ಲುವೆ ವಿಷ್ಣುವಿನ ನೆಂದ ಎಂದುಕೊಂಡನು ಧನವನೇರಿಸು ತಂದ ಸುರಿದನು ಸರಳ ತ್ರೈಜಗ ಒಂದು ಮುಸುಕಿತು ರವಿರಸುಮೆ ಕಾಣಿಸದ ತೆರನಂತೆ. ಚಂದ ಚಂದದ ಮಹಶರವು ಬೋರೆಂದು ಮಗ ಮಳೆ ತಾನು ಕರೆದಂ ತಂದದಲ್ಲಿ ಪರದೇವಿ ಮುಕುಟದ ಮೇಲೆ ಕೇಳೆಂದ. ಕಡೆಗಡಿದಳ ಶಿರವ ಸಿಂಧುವ ಕೆಡಹಿದಳು ಹಯ ನಾಲ್ಕು ತರದೆ ಮಡುಹಿದಳು ಸಾರಥಿಯದನು ವಿಕ್ಕಡಿಯ ಮಾಡಿದಳು. ಒಡೆಯ ಹೊಯ್ದಳು ರಕ್ಷಕ ಕವಚವ ಎಡಬಲದ ಮಹದೈತ್ಯ ರಾಜರ ಬಿಡಿಸಿದಳು ಪಾಳೆಯ ವಯಮಪುರದಲ್ಲಿ ಕೇಳೆಂದ. ಅಡರಿದನು ಹೊಸರ ಕವನವನು ಖಡದ ಧನುವನು ಕೊಂಡು ಕೋಪದ ಲೊಡನೆ ಶರಪಾಳೆಯವ ಬಿಡಿಸಿದ ದೇವಿ ತನುವಿನಲಿ. ಗುಡಿ ಗುಡಿಸುತ್ತಲಿ ಕವಿಸಿರಲು ಬರಸಿಡಿಲಿನಂದದ ಶರವ ಮತ್ತೆಯು ಎಡಬಿಡದೆ ತುಂಬಿದವು ದಶ ದಿಶೆಗಳನ್ನು ಕೇಳೆಂದ. ಎಲ್ಲೋ ದೈತ್ಯ ಬಿಡಾಲನವನ ಬಲ್ಲೆಲೈ ಶಾಂಭವಿಯ ಎಂಬ ಬ್ರಹ್ಮವು ನೋಡುತ್ತಲಿರುವ ಬಹುಸುರರು ತಾವೆಲ್ಲೋ.
ಎಲ್ಲ
ಎಲ್ಲೋ ಭೂಮ್ಯಾಕಾಶ ದಿಕ್ಕುಗಳೆಲ್ಲೋ ರವಿಚಂದ್ರಾದಿ ಎಂಬರು ಎಲ್ಲೋ ಎಣೆ ಮುಚ್ಚಿದದು ಕೇಳು ಬಿಡಾಲ ಶರಜಾಲ. ಶಸ್ತ್ರದಿಂದಲಿ ಶಿವನ ತ್ರಿಶೂಲದಲ್ಲಿ ಕೆಲಶರ ಸವರಿದಳು ದೇವೇಂದ್ರನೋಜ್ರಾಯುಧದಿ ಕೆಲಶರವ ಸವರಿದಳು ಹರಿಚಕ್ರಧಾರದಿ ಸವರಿದಳು ಕೆಲಶರವ ನೀಪರಿ ಸವರಿದಳು ಬಗೆ ಬಗೆಯ ಆಯುಧದಿಂದ ಕೇಳೆಂದ. 10 ಶರದಲ್ಲಿ ದೈತ್ಯ ಮುಕುಟವ ಕಿತ್ತಿದಳು ದಶ 4 ಶರದಲ್ಲಿ ಕುಟ್ಟಿದಳು ಪಕ್ಕೆಯವನ್ನೆರಡಿರೈದು ಶರಗಳಲ್ಲಿ. ಕತ್ತರಿಸಿದಳು ಸಾರಥಿಯ ಹಯವೆತ್ತಿ ಹೋದವು.
ನೂರು ಶರದಲ್ಲಿ ಮತ್ತೆ ನೋಯಿಸಿದಳು ಶರವು ಗದಿ ದೈತನನು ಎಂದ. ಕೆಂಡವಾದನು ಅಸುರ ದೇವಿಯ ಚಂಡ ಶರತಾಗಲಿಕ್ಕೆ ಬಹಳು ದಂಡರೋಷಾವೇಶನಾಗುತ್ತ ಕೊಂಡ ಮಹಗದೆಯ. ದಿಂಡುಗೆಡದಿಹಳಮ್ಮನೀಕೆಯು ಖಂಡಿಸದೆ ಬಿಡೆನೆನುತ ದೇವಿಯ ಮಂಡೆ ಮೇಲೆಯು ಹೈದು ಮೇಲ್ವಾಯದ ಸುರ ಕೋಪದಲ್ಲಿ. ತಪ್ಪಿಸುತ್ತಲಾಗದೆಯ ಕವಲರ ದಿಪ್ಪ ಶರದಲ್ಲಿ ಗದೆಯ ತುಡ್ರಿಸಿ ತಪ್ಪನೆಯು ಕೆಡಹಿದಳು 42 ಬಾಣದಲ್ಲಿ.
ಉಪ್ಪವಳಿಸುತ್ತಲ
ಸುರ ಖಡ್ಗವ ತಪ್ಪದಲೆ ಹಿರಿದಾಗ ನೆಗೆದೆ ಇಪ್ಪ ಶಾಂಭವಿ ಮುಖದ ಮೇಲೆಯು ಹೈದ ಕೋಪದಲ್ಲಿ. ಕಡಿದಳ ಖಡ್ಗವನು ಸರಳಿಲಿ ತೊಡಿಸಿದಳು ಕವಚವನು ಸತ್ವವು ಸಡಲಿ ಕೆಡೆದನು ಸರಣಿಯಲ್ಲಿ ಮೂರ್ಛಾದ ನರಗಳಿಗೆ. ಅಡರಿದನು ಮಹಾಗಜವ ದೇವಿಯ ಬಿಡದಲೆಚ್ಚನು ಸರಳ ಸಾರದ ವಿಡಿದಿಗಿದವನೊಂಬುಗಳು ದಶ ದಿಕ್ಕಿನಲ್ಲಿ ಕೇಳೆಂದ.
ವೀರರೊಳು
ಮಹಾವೀರನಿವ ಬಲು ಘೋರ ದೈತನು ನೋಡುವ ದಿವಿಜರು ಸಾರಿದರು ಕೆಲ ಕಡೆಗೆ ಸರಳಿನ ಮೊನೆಯ ತಪ್ಪಿಸುತ್ತ. ಚೀರಿದನು ಬಗು ಬಿಕ್ಕಿ ದೇವಿಯ ನೂರು ಕ್ಯಾಪೆಯ ಸುತ್ತಿದಂತಿಯ ಸೇರಿಸಿದ ಹರಿಮುಖಕ್ಕೆ ಉರೆ ಬೆಸಗೊಂಡ ದೈತ್ಯೆಯ. ಎಲ್ಲಿ ಹೋಗುವೆ ಶಾಂಭವಿಯ ನೀನಿಲ್ಲಿ ಸಿಕ್ಕಿದೆ ಮಹಾಬಿಡಾಲನು ಕೊಲ್ಲದಲೆ ನಿನ್ನೊಳಹ ನಿರ್ಜರರೇನು ಮಾಡಿದರು. ಎಲ್ಲ ತಂದರು ನಿನ್ನ ಹರಿಹರರೆಲ್ಲರೂ ನೋಡಲಿಕೆಯಾದರು ಬಲ್ಲವಿಯಗಿನಗಿಲ್ಲವೆಂದಬ್ಬರಿಸಿದನು ಅಸುರ. ಎಲವು ಕೇಳು ಬಿಡಾಲ ಸಮ್ಮುಖದೊಳಗೆ ಸಿಕ್ಕಿದಳನ್ನು ಕೊಲ್ಲದೆ ಉಳುಹುವೆಯ ನೀ ಉಳುವೆಯಾಯಿದು ತಿಳಿಯವೆದಮಂದು.
ಬಲರು
ನೀವು ಸ್ತ್ರೀಯು ಎಮ್ಮಯ ಬಲವು ತಾನೆಂತಿಲ್ಲಿಯನು ತಲಿ ಭಯ ಭಯಂಕರಿತಿವಿದಳೈ ಗಜದ ಕೋಲವನು. ಹೊರಗಿದನು ಗಜ ಶಾಂಭವಿಯ ಕರ ಬರಕೆ ಸಿಡಿಲೋಡದಿಯಂದದ ಲುರುಳಿದುದು ಕಂಡ ಸುರಗಿಡಿಯಾಗಿ ಖಾತಿಯಲಿ. ಹಿರಿದು ತಾನು ಕಠಾರಿ ಮೇಲ್ವ ಇರಿದ ಮಂಡಿಲಿ ದೇವಿ ವಜ್ರದಿ ತರಿದು ಚಿಮ್ಮಿದಳವನ ಶೂಲಾಗ್ರದಲ್ಲಿ ಕೇಳೆಂದ. ಬಿದ್ದನವ ಬಲದಾಚೆಯಲಿ ಮತ್ತೆತ್ತ ವೈಶ್ವಾನರನ ತೆರದಲ್ಲಿ ಉದ್ದಿದನು ಕರಗಳನ್ನು ಕೋಪದಳವಡುಗಚ್ಚುತ್ತ. ಗುದ್ದಿದನು ಶಾಂಭವಿಯ ಮುಷ್ಟಿಲಿ ಮುತ್ತು ಮುಖ ಪರದೇವಿ ಗಾಯವ ಕದ್ದು ತಿವಿದಳು ದೈತ್ಯ ಮುಕುಟದ ಮೇಲೆ ಕೇಳೆಂದ. ಹಾರಿ ಬಿದ್ದನು ಖಳನು ದೇವಿಯ ಕ್ರೂರವಾದ ಕಾಯಕ್ಕೆ ಇವನಿಗೆ ಆರು ಸರಿ ಪರದೇವಿ ಮುಷ್ಟಿಯಲುರುಳಿದ ಸುರನುಂಟೆ.
ಚೂರು ಆಯಿತು
ಮುಕುಟ ಮರವೆಯು ತೋರಿ ನಿಮಿಷದೊಳೆದ್ದ ದೈತ್ಯನು ನಾರಿ ಸೈ ಮೆಚ್ಚಿದೆನು ನಿನಗೆಯು ನಾನು ಕೇಳೆಂದ. ಯಾತಕೆಯು ನೀ ಸಾವೆಯನ್ನಲಿ ಸೋತೆವಾವು ನೀ ಹೋಗು ಜೀವದಿ ಆಯ್ತು ಎಮ್ಮೊಳು ಯುದ್ಧ ಮಾಡಿದುದಕ್ಕೆ ಮೆಚ್ಚಿದೆನು. ಮಾತನಾಡೆಂದೆನಲು ದೇವಿಯು ಮಾತನಾಡಿದಳ ಬಿಡಾಲಗೆ ನೀತಿ ವಚನವ ಹೇಳು ಶಕ್ತಿಹುದೆಂದಳ ದೇವಿ. ಏನು ಮಾಡುವೆ ನೆಲೋ ಬಿಡಾಲನೆ, ನೀನು ಮೆಚ್ಚಿಯೇ ಕೊಟ್ಟೆಯಪ್ಪನೆ, ನೀನು ಮೆಚ್ಚಿದ ಬಳಿಕ ನಾ ಹೋಗ್ಬೇಕು ಆರೆದವು. ನಾನು ಮಾಡಿ ಶಪ್ತ ಮಹಿಷನದೇನು ಬಲಸ ಕೊಂದೊಯ್ವೆನೆಂ ಬೀಬಿ ನಾನವೇ ನಾನು ಇರುತಿಹೆನೆಂದಳ ದೇವಿ.
ಎನ್ನ ಪಂಥವು
ಕೈಗೆ ಹೊತ್ತಡೆ ಇನ್ನು ಹೋಗುವುದು ಸಹಜ ಮಹಿಷನು, ಇನ್ನು ಉಳಿದಿಹ ನೀನು ಉಳಿದಿಹೆಯಂತೂ ಹೋಗುವುದೇ. ನಿನ್ನ ಮನಸ್ಸಿಗೆ ಬರುವುದೋ ಹೇಳಿನ್ನ ಮಹಿಷನ ಮೇಲೆ ಆನೆಯು ಎನ್ನ ಭೋಗವು ಹ್ಯಾಗಿಹುದೆಂದಳ ದೇವಿ. ಎಂದು ಶರ್ಮಿಯಲೇಳು ಶರಗಳಲಂದು ಹೂಡುತ್ತಲೆ ಛಳವನನು ಸಂಧಿಸಿದವ ವಯದಿ ಸೈರಿಸುತ್ತಾಗ ದೈತ್ಯೆಯ. ಕೊಂದೆನೆಂಬಡೆ ಸಾಯಳಿದ ಕೈನೆಂದು ಯೋಚಿಸುತ್ತಾಗ ದೈತ್ಯನು ಅಂದು ಎತ್ತಿದ ಬ್ರಹ್ಮ ಶಕುತಿಯ ಕೇಳು ನಂದೀಶ.
ಕೇಳು ಶಾಂಭವಿ.
ಭವೀಶ ಕುತಿಯಲಿ ಬಾಳಲಿಪೆ ತೊಡೆಯಿತ್ತು ನಿನಗೆಯು ಹೇಳಿದನು ಬಗೆ ಬಗೆಯ ಬುದ್ಧಿಯ ಕೇಳದಲೇ ಕೆಟ್ಟಿ. ಸೀಳುವುದು ಇದಕ್ಕೇನು ಪಾಯವ ತಾಳಿಕೊ ಎಂದೆನುತ ಕಾರ್ಬೊಗೆ ಕಾಳ ಕವಿದುದು ಕೆದರಿದುದು ಬಹು ಕಿಡಿಯ ಕೇಳೆಂದ. ತಿರುಸಿರಿ ಶಾಂಬುದಿಯ ಜಲ ಬಗೆದು ಕುಡಿ ಕುಡಿದಾಗ ಕಿಡಿಗಳು ನೆಗೆ ನೆಗೆದು ದಹಿಸಿದವು ಬಹು ದಿಗದಿ ಪರಪಟ್ಟಣವ. ಸೊಗಸು ಮರೆತವು ದೇವತೆಗಳು ಬುಗು ಬುಗುಸುತಿಹ ಮಹಾಬ್ರಹ್ಮ ಶಕುತಿಯ ತೆಗೆ ಬಗೆಯನೇ ನೆಂಬೆ ಮುಕ್ಕಳಿಸಿತು ಮೂಜಗವ.
ಬಹಳ
ತೇಜದ ಬಹಳ ರೌದ್ರದ ಬಹಳ ಸಾಮರ್ಥ್ಯದಲ್ಲಿ ಶಕುತಿಯ ಬಹಳ ಕೋಪದಲೆತ್ತಿ ಶಾಂಭವಿ ನೋಡೆನು ದೈತ್ಯ. ಬಹಳ ಪರಬ್ರಹ್ಮವಿನ ಮೇಲೆಯು ಬಹಳ ಬಲನು ಬಿಡಾಲ ಮುಂದಕ್ಕೆ ಬಹಳ ಹೆಜ್ಜೆಯ ನಿಟ್ಟು ತಿರುಗಿಟ್ಟನು ಪರಾಂಬನಿಗೆ.
ಥಳಥಳಿಸುತ್ತ
ಶಕುತಿ ದೇವಿಯ ಹೊಳೆ ಹೊಳೆವ ಕೇಯೂರ ಹಾರದಿ ಬೆಳಗಿದುದು ಶೋಭಿಸುತ ನಾಯಕ ರತ್ನ ಬಿಟ್ಟಂತೆ. ಹಲುಗಡಿಯುತ ದೈತ್ಯಗಿರಿತರುಗಳನ್ನು ದೇವಿ ಮೇಲೆಯು ಬಳಿಕರ ಮುಷ್ಟಿಯಲಿ ತಿವಿದನು ಶಾಂಭವಿಯ ಎದೆಯ.
ನಕ್ಕು ಶಾಂಭವಿ ಶಿವನ
ಶೂಲದಳಿಕ್ಕಿದಳು ಕಳನೆದೆಯ ಗಾಯವ ದಕ್ಕಿಸಿಯೇ ಕೊಳಲಾರದೆ ಪ್ರಾಣವನು ಕಳಕಳಿಯೇ. ರಕ್ಕಸರು ತಾವಂಡು ಮುಡಿಕಿಯೇ ತಕ್ಕೊಯ್ವಳಂದು ಹದ್ದು ಕಾಗೆಗೆ ಇಕ್ಕೆರಲು ಬಿಡಬೇಡೆನುತ ಮುತ್ತಿತು ಬಿಡಾಲ ಬಲ. ನೂರು ದಣುವನು ಹಿಡಿದಳಂಬ ತೂರಿದಳು ಮಹಾಬಲವ ಶರದಲ್ಲಿ ಘೋರ ದೈತ್ಯರ ನಟ್ಟಿದಳು ಕುಟ್ಟಿದಳು ಶೂಲದಲ್ಲಿ. ತೋರು ತೆಡಬಲ ಮಂಚು ತಿರುತಿಹ ಶೂರರನು ಸವರಿದಳು ಖಡ್ಗದಿ ದಾರಿಕಾರರ ನಿಕ್ಕಿದಳು ಪರದೇವಿ ಕೇಳೆಂದ. ವೀರ ಕೇಳಂದೀಶರಾಜರು 600 ಕ್ಷೋಣಿ ಮೊದಲಹ ಧೀರ ಸುಭಟರು ಮಲಗಿದರು ರಣರಂಗ ಮಧ್ಯದಲ್ಲಿ. ಕಾರಣಿಯ ಮಂಗಳ ಬಿಡಾಲನ ತೀರಿಸಿದೆಯಂತೆಂದು ನಿರ್ಜರ ಹಾರುತ್ತಲೇ ನೆನೆರು ಚಿದಾನಂದಾತ್ಮ ಗುರುವರನ.
ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ
ಶ್ರೀ ಚಿದಾನಂದ ಗುರುವರ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ಬಿಡಾಲವಧೋ ನಾಮ ಸಪ್ತಮೋಧ್ಯಾಯಂ ಸಂಪೂರ್ಣಂ. ಅಂತೂ ಅಧ್ಯಾಯ 7ಕ್ಕಂ ಪದ 348ಕ್ಕಂ ಮಂಗಳಮಸ್ತು. ಜೈ ನಮಃ ಪಾರ್ವತಿ ಪತೇ ಶಿವ ಹರ ಮಹಾದೇವ್.
ಕರೆಕ್ಟ್ ಟೈಮ್ 8:20 ಮುಗಿದ್ಬಿಡುತ್ತೆ, ಹೌದಲ್ಲ? 10 ನಿಮಿಷದೊಳಗೆ ದೈವಿಕ ಪ್ರಸಾದ ದಾನ ಮಾಡಿ. ಚಿಕ್ಸೂರ ಮತ್ತು ಬಿಡಾಲ ಇವು ಮನುಷ್ಯನಿಗೆ ತಂದು ಹಚ್ತಾರ. ಯಾವ ಮಹಿಷಾಸುರನ ಬಳಿ ಯಾವ ಮಹಿಷಾಸುರನ ಬಳಿ ಇರ್ತಕ್ಕಂಥ ಸೈನ್ಯದೊಳಗೆ ಒಬ್ಬ ಚಿಕ್ಸೂರ, ಮತ್ತೊಬ್ಬ ಬಿಡಾಲ. ಯಾವ ಪ್ರಸಂಗದೊಳಗೆ ಜಗನ್ಮಾತೆ ಹೇಳ್ತಿರ್ತಾವ. ಯಾಕಂತಂದ್ರೆ ಯಾವ ತಾಯಿ ಯಾವ ಮಕ್ಕಳಿಗೆ ಕೆಟ್ಟ ಬಯಸಂಗಿಲ್ಲ. ಇಲ್ಲಿ ನಿಮಿತ್ತಕ ಸಂಹಾರ ಮಾಡ್ಯಾಳ. ಏನು ಕಾಮ, ಕ್ರೋಧ, ಲೋಭ, ಮೋಹ, ಮದ ಏನ್ ಅದಾವಲ್ಲ, ಇವಕ್ಕ ತಂದು ಇಲ್ಲಿ ಹಚ್ಚಕತ್ತಾನೆ. ಚಿಕ್ಸೂರ, ಬಿಡಾಲ, ಶುಂಭ, ನಿಶುಂಭ, ಮಧು, ಕೈಟಭ, ಮಹಿಷಾಸುರ, ರಕ್ತ ಬೀಜಾಸುರ, ಇಂಥದ್ದೆಲ್ಲ ಹಚ್ತಾರ, ಇವಕ್ಕ ಹಚ್ತಾರ. ಇವ್ ಚಿಕ್ಸೂರ್ ಇದ್ದಂಗ, ಬಿಡಾಲ ಇದ್ದಂಗ ತುಂಬ ನಿಸುಂಬ ಇದ್ದಂಗ ಮನುಷ್ಯಗೆ ತಂದ ಹಸ್ತಾರ. ರಕ್ತ ಬೀಜಾಸುರ ಇದ್ದಂಗ ರಕ್ತವನ್ನು ಹನಿ ಬಿದ್ರೆ ಹೆಂಗ್ ಹುಡ್ತಾನ ರಕ್ತ ಬೀಜಾಸುರ, ಹಂಗ ಮನಸ್ಸು ತಕ್ಷಣ ಚಂಚಲತೆ ಆಗ್ತೈತೆ ನೋಡ್ರಿ. ಅದಕ್ಕೆ ತಂದ ಹಸ್ತಾರ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ.